ಕಾರ್ಗಿಲ್ ಯುದ್ಧದ 25ನೇ ವಿಜಯ ದಿವಸ್ ದಿನಾಚರಣೆ ಅಂಗವಾಗಿ ಬಳ್ಳಾರಿಯಲ್ಲಿ ವಿಜಯದ ಸಂಕೇತವಾಗಿ ಮೇಣದ ಬತ್ತಿಯ ಮೆರವಣಿಗೆಯನ್ನು ನಿನ್ನೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರು, ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರು ಕಾರ್ಗಿಲ್ ಯುದ್ಧದ ವಿಜಯದ ಘೋಷಣೆ ಕೂಗುತ್ತಾ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದರು. ನಂತರ ಯುದ್ಧ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಿದರು.
ಮನುಷ್ಯದ ಎಷ್ಟು ಕಷ್ಟದ
ದೂರದರ್ಶನದೊಂದಿಗೆ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ವಿಕೆ ಚೌಧರಿ, ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೈನಿಕರ ಕೌಶಲ್ಯದಿಂದ ಕಡಿಮೆ ಆಯುಧ ಸಹಾಯದಿಂದ ಜಯಗಳಿಸಲಾಯಿತು.
ಕೌಶಲ್ಯ
ನಂತರ ಇತರೆ ದೇಶದ ಸೈನಿಕರು ಭಾರತೀಯ ಸೇನೆಯಿಂದ ತರಬೇತಿ ಪಡೆಯಲು ಮುಂದಾದವು ಎಂದರು.
ವಾರ್ಫೇರ್ ಏರಿಯಾ ಟ್ರೈನಿಂಗ್ ಸ್ಕೂಲ್ಸ್ open ಮಾಡಿ ಎಷ್ಟೋ ಟ್ರೈನಿಂಗ್ ಕೊಟ್ಟು ಸುಶಿಕ್ಷಿತರಾಗಿ ಮಾಡಿ ಈ ಯುದ್ಧದಲ್ಲಿ ನಾವು ಗೆಲ್ಲೋದಕ್ಕೆ ಕಾರಣ ನಮ್ಮ ಟ್ರೈನಿಂಗ್. ಮುಂದೆ ನಮ್ಗೆ ಏನು ಬರ್ಬೋದು ಅಂತ ಯೋಚನೆ ಮಾಡಿ ಮೊದಲೇ ನಾವು ಪ್ರಿಪೇರ್ ಆಗಿರೋ ಕಾರಣದಿಂದ ನಾವು ಈ ಯುದ್ಧ ಗೆಲ್ಲಕ್ಕಾಗಿದೆ.
ಹೇಳ್ಬೇಕಂದ್ರೆ ನಮ್ಮ ಒಂದು ಭಾರತದಲ್ಲಿ ನಾನು ಕೂಡ ಕಾರ್ಗಿಲ್ ವಾರದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ.
ನಿವೃತ್ತ ಯೋಧ ಸುಬೇದಾರ್ ಶ್ರೀನಿವಾಸ್, ಪ್ರಸ್ತುತ ಪ್ರಧಾನಿ narendra modiಯವರು ಭಾರತೀಯ ಸೈನ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿರುವುದು ಸಂತಸದ ಸಂಗತಿ ಎಂದು ತಿಳಿಸಿದರು.
ಆ ಟೈಮ್ನಲ್ಲಿ ನಮಗೆ ಅದು ಪ್ರಿಪೇರ್ ಆಗಿ ನಾವು ಇಷ್ಟು ಹೋರಾಡಿ ಭಾಳ ಎಕ್ಸಾಂಪಲ್ ಆಗಿ ಆರ್ಮಿಗೆ ಭಾಳ ಪ್ರಿಪರೇಷನ್ ಆಗಿ ಕೊಡ್ತಿದ್ದಾರೆ. ಅವಾಗಿಗೂ 1999 ಕಾರ್ಗಿಲ್ ಒಂದು ವಾರಿಗೂ ಇವತ್ತಿನ ಒಂದು ಸ್ಥಿತಿ ಭಾರತಕ್ಕೂ ನಮಗೆ ಭಾಳ ಒಂದು ಆರ್ಮಿಗೆ ಭಾಳ ಪ್ರಿಪರೇಷನ್ ಕೊಟ್ಟು ನಾವು ಮೋದಿ ಸರ್ಕಾರಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.